ಕ್ವಾಲಿಟಿ ಜೊತೆ ಯಾವತ್ತೂ ಕಾಂಪ್ರಮೈಸ್ ಆಗ್ಬಿಡಿ, ಒಳ್ಳೆ ಕ್ವಾಲಿಟಿ ಇದೆ.
ಆಗೋದಿಲ್ಲ, ಆಗೋದಿಲ್ಲ.
ಸೊ ಈ ಕ್ವಾಲಿಟಿ ಚೆನ್ನಾಗಿದೆ.
ಕ್ವಾಲಿಟಿ ಬಗ್ಗೆ ನೀವು ಏನಾದ್ರು ಕೇಳಿ. ಹಾ
ನೀವು ಕೂಡ ಇಲ್ಲಿಂದ ಆರ್ಡರ್ ಮಾಡಿಕೊಂಡು ಕೂಡ ಈ ಪುಟಾಣಿನ ತಗೋಬಹುದು, ಪಪ್ಪುನ ತಗೋಬಹುದು.
ಹಾ ತಗೋಬೋದು. ಹಾ,
ಚೆನ್ನೈಯಿಂದ ಬಂದು ಇಲ್ಲಿ ನಮ್ಮ ಕನ್ನಡನ ಮಾತಾಡ್ತಿರೋದು ತುಂಬಾ ಖುಷಿ ಆಗ್ತಾ ಇದೆ. ಸೊ ನಿಮ್ಗೆ ಹೆಂಗ್ ಅನ್ಸುತ್ತೆ?
ನಮ್ಗೇನಿಲ್ಲ, ಎಲ್ಲಿದ್ರು ನಾನು ಕೆಲಸ ಮಾಡಬೇಕು, ನಾನು ದುಡ್ಲೇಬೇಕು.
ಹಾ ಹಾ ಇವಾಗ ನಿಮ್ಗೆ ಇನ್ನೂ ಹೆಚ್ಚು ಕಾರ್ಖಾನೆಗಳ ರೋಣದೊಳಗೆ ಆಗ್ಬೇಕನ್ಸುತ್ತ?
ಆದ್ರೆ ಯುವಕರೆಲ್ಲ ಊರು ಬಿಟ್ಟು ಎಲ್ಲಿ ದುಡಿಯೋಕೆ ಹೋಗಲ್ಲ, ಇಲ್ಲೇ ಅಂದ್ರೆ ಇಲ್ಲೇ ದುಡಿತಾರೆ.
ಇಲ್ಲಿಂದ ಸರ್ ಎಲ್ಲೆಲ್ಲಿಗೆ ಹೋಗುತ್ತೆ ನಿಮ್ಮ ಮಾಲು?
ಇಡೀ ಆಲ್ ಕರ್ನಾಟಕ ಹೋಗುತ್ತೆ.
ಕರ್ನಾಟಕ ಹೋಗುತ್ತೆ.
ಇದು ಒಂದು ಕಡ್ಡಿ ಬರಲ್ಲ, ಒಂದು ಕಸ ಬರಲ್ಲ, ಕ್ಲೀನ್ ಅಗದಿ ಕ್ಲೀನ್, ಏನೇನು ಬರಲ್ಲ.
ಹಾ ಹಾ ಓಕೆ ಓಕೆ.
ಇದು ರಾತ್ರಿ ಮಕ್ಕೊಂಡ ಇಲ್ಲಿ ಕಣ್ಣು ಮುಚ್ಕೊಂಡು ತಿನ್ಬೋದು.
ನಂದಿ ಬ್ರ್ಯಾಂಡ್ ಅಂದ ತಕ್ಷಣ ದರ್ಶನ್ ಅವ್ರದ್ದು ಯಜಮಾನ ಮೂವಿ ನೆನಪಿಗೆ ಬರುತ್ತೆ ನಂಗೆ.
ಹಾ
ಈ ಲೋಡು
ಹಾ,
ಸಾಂಗ್ಲಿಗೆ ಹೋಗ್ತಾ ಇದೆ, ಮಹಾರಾಷ್ಟ್ರದ ಸಾಂಗ್ಲಿಗೆ ಹೋಗ್ತಾ ಇದೆ.
ಮಹಾರಾಷ್ಟ್ರ. ಹಾ ಹಾ, ಈಗ ಕಚ್ಚಾ ಮಾಲ್ ಬೇಕಂದ್ರೆ ಅದೇ ಕೊಡ್ತೀವಿ, ಹಂಗೆ ಹೋಗುತ್ತೆ.
ಹಾ
ಇದು ಸಾಲ್ಟೆಕ್ಸ್ ಬೇಕಂದ್ರೆ ಇದು ಇಲ್ಲಿಂದ ಕೊಡ್ತೀವಿ.
ಓಕೆ,
ಹಾ, ಇಲ್ಲಿಂದ ಕೊಟ್ಬಿಟ್ಟು ಸಾಲ್ಟೆಕ್ಸ್ ಆಗ್ಬಿಟ್ಟು ಆ ಕಡೆ ಮುಂದೆ ಹೋಗುತ್ತೆ, ಫೈನಲ್ ಪ್ರಾಡಕ್ಟ್ ಹೋಗುತ್ತೆ.
ಫೈನಲ್ ಪ್ರಾಡಕ್ಟ್.
ಅಲ್ಲಿಂದ ಪ್ಯಾಕಿಂಗ್ ಆಗ್ಬಿಟ್ಟು ನಾವು ಗಾಡಿಗೆ ಲೋಡ್ ಮಾಡ್ತೀವಿ.
ಹಾ ಓಕೆ,
ನಮ್ದು ಡೈಲಿ ಏನು ಪ್ರಾಡಕ್ಟ್ ರೆಡಿ ಆಗುತ್ತೆ ಅಷ್ಟೇ ನಾವು ಮಾಡ್ತೀವಿ, ಸ್ಟಾಕ್ ಇಡೋದಿಲ್ಲ ನಮ್ಮ ಹತ್ರ.
ಹಾ ಓಕೆ, ಮಾಡ್ತೀರಿ.
ಆರ್ಡರ್ ಕೊಟ್ರೆ ನಾವು ಮಾಡ್ತೀವಿ, ಜಾಸ್ತಿ ಪ್ರಾಡಕ್ಟ್ ಮಾಡಿ ಇಡೋದಿಲ್ಲ.
ಆರ್ಡರ್ ಅಂದ್ರೆ ಎಲ್ಲಿಂದ ಎಷ್ಟರೊಳಗೆ ಕೊಡ್ಬೇಕು ಆರ್ಡರ್?
ಆದ್ರೆ ಒಂದು ವೀಕಲ್ಲಿ 2-3 ದಿನ ಒಟ್ಟೆ ನಮ್ದು ಡೈಲಿ ಸರ್ವಿಸ್ ಇರುತ್ತೆ.
ಹಾ
ಹುಬ್ಳಿ ಗದಗ ಡೈಲಿ ಸರ್ವಿಸ್ ಇರುತ್ತೆ.
ಸೊ ಇವಾಗ ಸಾಲ್ಟರ್ ಮಷಿನ್ ಇದೆಯಲ್ಲ, ಈ ಮಷಿನ್ ಇಲ್ಲಿಂದ ನೆಕ್ಸ್ಟ್ ಫೈನಲ್ ಮಾರ್ಕೆಟ್ಗೆ ಹೋಗೋದು.
ಹಾ, ಇದು ಹಾ
ಇವಾಗ ಪ್ಯಾಕಿಂಗ್ ಆದ್ಮೇಲೆ ಮಾರ್ಕೆಟ್ಗೆ ಹೋಗುತ್ತೆ.
ಹಾ ಹೌದು, ಪ್ಯಾಕಿಂಗ್ ಆಗುತ್ತೆ. ಅಲ್ಲಿ ಪ್ಯಾಕಿಂಗ್ ಮಾರ್ಕೆಟಿಗೆ ಹೋಗುತ್ತೆ, ಮಾರ್ಕೆಟಿಗೆ ಹೋಗುತ್ತೆ.
ಓಕೆ, ಆ ಪ್ಯಾಕಿಂಗ್ ಇನ್ ಜಾಗ ತಗೊಂಡು ನೋಡೋಣ ಬನ್ನಿ ಹಂಗಂದ್ರೆ.
ಹಾ, ನೋಡಮ್ಮ ಬನ್ನಿ.
ಸೊ ಇಲ್ಲಿ ನಿಮ್ಮ ಸಾಲ್ಟೆಕ್ಸ್ ಮಷಿನ್ ಇಂದ ಬಂದು ಬಿದ್ದಂತ ಪ್ರಾಡಕ್ಟ್ ಸೊ ಇಲ್ಲಿ ಬರುತ್ತೆ.
ಹಾ ಹಾ, ಇದಂತ ಮಾಲು. ಹಾ, ಇಲ್ಲಿ ಬರುತ್ತೆ.
ಓಕೆ ಅಣ್ಣ, ಇವಾಗ ತುಂಬ್ತಿದ್ದೀರಲ್ಲ, ಇದೆಲ್ಲ ಮಾರ್ಕೆಟ್ಗೆ ಹೋಗುತ್ತಾ?
ಹಾಂ ಹಾಂ, ಇದು ಮಾರ್ಕೆಟಿಗೆ ಹೋಗ್ತಾರಲ್ಲ, 30 ಕೆಜಿ ಹೌದು.
ಎಷ್ಟು ಕೆಜಿ ಚೀಲ ಇದು? 30 ಕೆಜಿ ಇದು. ಎಲ್ಲಿ ಅಳತೆ ಮಾಡ್ತೀರ ಅದನ್ನೆಲ್ಲ?
ಇದನ್ನೆಲ್ಲ ಇಲ್ಲಿ ಕಾಟ ಮಾಡ್ತೀವಿ.
ಎಲ್ಲದಕ್ಕೂ ಕರೆಕ್ಟಾಗಿ 30 ಕೆಜಿ ತುಂಬ್ತೀರಾ?
ಹಾಂ ಹಾಂ, ಎಲ್ಲ 30 ಕೆಜಿ ಸ್ಕೇಲ್ ಮಾಡ್ತಾರೆ ಇಲ್ಲಿ.
30 ಕೆಜಿ.
ಹಾಂ, 30 ಕೆಜಿ ಇಲ್ಲಿ ಕಾಟ ಮಾಡ್ತಾರೆ.
ಅದಾದ್ಮೇಲೆ ಹಾ ಇದು ಪ್ಯಾಕಿಂಗ್ ಮಾಡೋದು.
ಇಲ್ಲಿ ಅವರು ಸ್ಟಿಚ್ ಮಾಡ್ತಾರೆ ಇಲ್ಲಿ ಪ್ಯಾಕಿಂಗ್. ಹಾಂ, ಪ್ಯಾಕಿಂಗ್ ಮಾಡಿದ್ರು. ಹಾಂ, ಇದು 30 ಪ್ಯಾಕೆಟ್ ರೆಡಿ ಆಯ್ತು.
ಇದು ಕಾಳೆಲ್ಲ ಬಿಸಿ ಇದೆ ಅಲ್ಲ, ಏನೂ ಆಗಲ್ವಾ ಕಾಳು?
ಏನಾಗಲ್ಲ, ಗರಂ ಇರುತ್ತೆ, ಏನಾಗಲ್ಲ.
ಗರಂ ಇದ್ರೆ ಏನಾಗಲ್ಲ?
ಇದು ಆರು ಬಿಡದಂತೆ ಮತ್ತೆ ಪ್ಲಾಸ್ಟಿಕ್ ಖಾಲಿ ಇರುತ್ತೆ ಇದಕ್ಕೆ.
ಯಾವುದು ಇದು?
ಹಾಂ
ಓ, ಅದು ಆರ್ಬಾರ್ದು ಅಂತ ಮತ್ತೆ ಒಳಗಡೆ ಒಂದು ಪ್ಲಾಸ್ಟಿಕ್ ಕಾಳಿ, ಈ ಪ್ಲಾಸ್ಟಿಕ್ ಕಾಳಿ ಇರುತ್ತಾ?
ಹಾಂ ಹಾಂ, ಇರುತ್ತೆ.
ಇಲ್ಲಿ ತಗೊಳಕು ಮಾರ್ಕೆಟ್ ಅಲ್ಲಿ ತಗೊಳಕು ಏನ್ ಡಿಫ್ರೆನ್ಸು?
ಒಂದೊಂದು ಕೆಜಿ 2 ಕೆಜಿನೂ ಕೊಡ್ತಾರೆ. ಅಲ್ಲಾದ್ರೆ ಮಾರ್ಕೆಟ್ನಾಗ ಮಾರ್ಕೆಟ್ ರೇಟಿಗೆ ಕೊಡ್ತಾರೆ.
ಮಾರ್ಕೆಟ್ ರೇಟಿಗೆ ಈಗ ಮಾರ್ಕೆಟ್ ರೇಟಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಎಷ್ಟೈತಿ, ಮಾರ್ಕೆಟ್ನಾಗ ಎಷ್ಟೈತಿ?
ಇಲ್ಲಾದ್ರೆ ಕಮ್ಮಿ ರೇಟ್ ಆಗುತ್ತೆ. ಇಲ್ಲಿಕ್ಕಿಂತ ಅಲ್ಲಿಕ್ಕಿಂತ ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ ಅಷ್ಟೇ ಸ್ವಲ್ಪ.
ಹೆಚ್ಚು ಕಮ್ಮಿ. ಎಷ್ಟು ಜನ ಕೆಲಸ ಮಾಡ್ತೀರಿ ಇಲ್ಲಿ?
ಇಲ್ಲಿ ಅಮಲ್ರ ಅಂತ 15 ಜನ ಕೆಲಸ ಮಾಡ್ತಾರೆ.
ಹ್ಮ್
ಲೇಬರ್ ಅವರು ಒಂದು 20 ಜನ ಕೆಲಸ ಮಾಡ್ತಾರೆ.
ಹ್ಮ್ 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 ಒಬ್ಬರೇ ಮಾಲಕರು.
ಕಾರ್ಪೆಂಟ್ರು 8 ಜನ ಮಾಡ್ತಾರೆ. ಒಬ್ಬರೇ ಮಾಲಕರು. ಹೌದು.
ಮಾಲಕರು ಹೆಂಗಿದ್ದಾರೆ ನಿಮ್ ಜೊತೆ?
ಹಾಂ, ಚಲೋ ಅದ.
ಎಲ್ಲ ಚಲೋ ಚಲೋ.
ಎಷ್ಟು ವರ್ಷದಿಂದ ಕೆಲಸ ಮಾಡಂತೀರಿ ಇಲ್ಲಿ?
ಇಲ್ಲಿ ಒಂದು 10 ವರ್ಷದಿಂದ ಕೆಲಸ ಮಾಡಿ.
10 ವರ್ಷದಿಂದ ಕೆಲಸ ಮಾಡೋದು. ಇದ್ದೂರಾಗ ನಾ ನೀವು ಬೇರೆ ಕಡೆಯಿಂದ ಬಂದವರು?
ಎಲ್ಲ ಇದ ಬರೋದು.
ಇದವ್ರ ಹೆಂಗ ಅನ್ಸುತ್ತೆ ಇದ್ದೂರಾಗ ದುಡಿಯೋದು?
ಹ್ಞೂ, ಚಲೋ ಅನ್ಸುತ್ತೆ.
ಅಲ್ಲ, ಎಷ್ಟಕ್ಕೊಂದ ಮಂದಿ ಇಲ್ಲಿಂದ ಬೆಂಗಳೂರಿಗೆ ಹೋಗಿ ದುಡಿತಾರ. ಸೊ ಅದಕ್ಕ
ಅದು ಹಳ್ಳಿಯಲ್ಲಿ ಅಲ್ಲಿ ಫ್ಯಾಕ್ಟ್ರಿ ಗಿಕ್ಟ್ರಿ ಏನಿರಲ್ಲಲ್ಲ, ಅದಕ್ಕೆ ಅವ್ರಿಗೆ ದುಡಿಮೆ ಏನಿರಲ್ಲ, ಅದಕ್ಕೆ ಅವರು ಬೆಂಗಳೂರು ಕಡೆ ಹೋಗ್ತಾರೆ.
ಹಾ
ನಮ್ಮ ಇದ್ದೂರಲ್ಲೇ ಫ್ಯಾಕ್ಟ್ರಿ ಇದಾವಲ್ಲ, ಕೇಳ್ಕೊಂಬಂದು ಇಲ್ಲೇ ನಾವು ಇಲ್ಲೇ ಕೆಲಸ ಮಾಡ್ತೀವಿ.
ಇಲ್ಲೇ ದುಡಿತೇನೆ. ಅಂದಾಜು ಸಂಬಳ ಎಷ್ಟಿರುತ್ತೆ ನಿಮ್ಗೆ ಒಂದು ತಿಂಗಳಿಗೆ?
ನಮ್ಗೆ ಒಂದು ಪ್ಯಾಕೆಟ್ಗೆ 6 ರೂಪಾಯಿ ಕೊಡ್ತಾರೆ.
ಒಂದ್ ಪ್ಯಾಕೆಟಿಗೆ 6 ರೂಪಾಯಿ.
6 ರೂಪಾಯಿ ಕೊಡ್ತಾರೆ ತುಂಬಿ.
ಓಕೆ, ನೀವು ಒಂದ್ ಲಾರಿಗೆ ಒಂದು ಈಗ ಒಂದು 500 ಪ್ಯಾಕೆಟ್ ತುಂಬಿಸಿದ್ರ ಎಷ್ಟು?
ಅದು 1500 ಕೊಡ್ತಾರೆ ಅವರು.
ಓಕೆ,
1500 ಲೋಡ್ ಮಾಡಕ್ಕೆ ಅದು ಫಿಕ್ಸ್ ಫಿಕ್ಸ್ ಇರ್ತದೆ.
ಹಾ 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 ಓಕೆ ಓಕೆ.
1500 ರೂಪಾಯಿ ಫಿಕ್ಸ್ ಇರ್ತದೆ ಅದು.
ಹೆಂಗ ಅನ್ಸುತ್ತೆ ಇದ ಒಂದು ಕಾರ್ಖಾನೆ ಐತಿಲ್ಲೇ, ಇವಾಗ ನಿಮ್ಗೆ ಇನ್ನೂ ಹೆಚ್ಚು ಕಾರ್ಖಾನೆಗಳ ರೋಣದೊಳಗ ಆಗ್ಬೇಕು ಅನ್ಸುತ್ತ?
ಹಾಂ, ಆದ್ರೆ ಯುವಕರೆಲ್ಲ ಊರು ಬಿಟ್ಟು ಇಲ್ಲಿ ದುಡಿಯಕ್ಕೆ ಹೋಗಲ್ಲ, ಇಲ್ಲೇ ಅಂದ್ರೆ ಇಲ್ಲೇ ದುಡಿತಾರೆ, ಎಲ್ಲ ಅನುಕೂಲ.
ಹ್ಮ್
ಇನ್ನೊಂದು ಇಂಥವು ಇನ್ನೊಂದು ಯಾರಾದ್ರೆ ನಮ್ಮಲ್ಲಿ ಜನ ಎಲ್ಲಿ ಬೇರೆ ಕಡೆ ದುಡಿಯಕ್ಕೆ ಹೋಗಲ್ಲ, ಬಡ್ರು ದುಡ್ಕೊಂಡು ತಿನ್ನಕ್ಕೆ ಅನುಕೂಲ ಆಗತ್ತೆ.
ಹ್ಮ್ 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 ಅಂದ್ರ ಇಲ್ಲೇ ರೋಣದೊಳಗ ಕಾರ್ಖಾನೆ ಆಗ್ಲಿ ಅಂತೀರಿ ನೀವು?
ಹಾಂ, ಆಗಂತ.
ಹ್ಮ್ ಹ್ಮ್ ಯಾವ ತರದ ಕಾರ್ಖಾನೆಗಳಾಗ್ಬೇಕು? ಈಗ ಪುಟಾಣಿದಂತೂ ಐತಿ, ಮತ್ ಬೇರೆ ಏನ್ ಆಗ್ಬೇಕಂತೀರಿ?
ಆಯ್ತು ಆಯ್ತು, ಸಿಮೆಂಟ್ ಅಂತ ಆಗ್ಬೇಕು, ಇರೋಸ್ ಅಂತ ಆಗ್ಬೇಕು,
ಹಾ ಹಾ
ಕೆಬ್ಬಿಣ ಫ್ಯಾಕ್ಟ್ರಿ ಅಂತ ಎಲ್ಲ ಆಗ್ತಾ ಇರ್ಬೇಕು. ಒಟ್ಟು ಫ್ಯಾಕ್ಟ್ರಿಗಳಿದ್ರೆ ಲೇಬರ್ ಎಲ್ಲ ದುಡಿತಾರೆ, ಬೇರೆ ಕಡೆ ಎಲ್ಲಿ ಹೋಗಂಗಿಲ್ಲ.
ಹ್ಮ್ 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 ಹೌದು ಹೌದು, ಬೇರೆ ಕಡೆ ಹೋಗಂಗಿಲ್ಲ. ಹ್ಮ್ ಹ್ಮ್ ಈ ಬರೀ 30 ಕೆಜಿ ಅಷ್ಟ ತುಂಬ್ತಿರೋ ಏನ ಇನ್ನು ಕಡಿಮೆ?
40 ಬರ್ತೀವಿ ಮಾಡ್ತೀವಿ.
40ರದ್ದು ಐತಿ.
ಹಾಂ, 40 ಅಷ್ಟೇ ಲಾಸ್ಟ್ ಲಾಸ್ಟ್.
ಹಾ ಹಾ, ಅದು ಲಾಸ್ಟ್. ಅದ್ರಕ್ಕಿಂತ ಕಡಿಮೆ ಏನಾರ ಅದಾವ? 30ಕ್ಕಿಂತ ಕಡಿಮೆ ಇಲ್ಲ.
ಇಲ್ಲ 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 ಇಲ್ಲ,
ಇದು ಒಂದು ಬರೋದು ಗುಂಡು, ಇದು ಒಂದೇದ್ದು ಗುಂಡು.
ಓಕೆ ಓಕೆ, ಡಿಫ್ರೆನ್ಸ್ ನೋಡಿ. ಇದು ಬಂದ್ಬಿಟ್ಟು ಗುಂಡು ಪುಟಾಣಿ, ಇದು ಬಂದ್ಬಿಟ್ಟು ಒಡೆದೋಗಿರೋದು. ಅಂದ್ರೆ ಇದು ಬೇಳೆ, ಇದು ಇದು ಇದ್ರಕ್ಕಿಂತ ಇದು ಕಾಸ್ಟ್ಲಿ. ಇದು ಇದು ಅದಾದ್ಮೇಲೆ ಇದು ಇನ್ನೊಂದ್ ಸ್ವಲ್ಪ ಜಾಸ್ತಿ ಜಾಸ್ತಿ ಸಿಗುತ್ತೆ ಅನ್ಕೊಂತೀನಿ ನಾನು. ಇದ್ರಕ್ಕಿಂತ ನೋಡಿದ್ರೆ ಇದು ಜಾಸ್ತಿ ಸಿಗುತ್ತೆ.
ಜಾಸ್ತಿ.
ಇದು ಏನಕ್ಕೆ ಬಳಸ್ತಾರೆ?
ಇದು ಮದುವೆಗಳಿಗೆ ಬುಂದಿ ಮಾಡಕ, ಬಜ್ಜಿ ಮಾಡಕ, ಇಷ್ಟು ಚಲೋ ಚಲೋ ಉಂಡಿ ಜಾನಿ ಮೈಸೂರು ಪಾಕ್ ಎಲ್ಲ ಮಾಡಕ ಹಾಂ ಬಳಸ್ತಾರೆ.
ಹಾ ಹಾ ಓಕೆ, ಬಳಸ್ತಾರೆ. ಅದಕ್ಕೂ ಮತ್ತೆ ಇದಕ್ಕೂ ಡಿಫರೆನ್ಸ್ ಏನಣ್ಣ?
ಇದು ಸ್ವಲ್ಪ ರುಚಿ ಹೆಚ್ಚಾಗುತ್ತೆ. ಇದು ಗುಂಡು ಇರೋದಲ್ಲ, ಹಂಗೆ ಕ್ಲೀನ್ ಆಗಿರೋದಲ್ಲ, ಹಂಗಾಗಿ ರುಚಿ ಹೆಚ್ಚಿರ್ತೈತೆ.
ಹಾ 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 ಹಾ
ಅದು ಅದ್ರಂಗೆ ಇದು ಇರಂಗಿಲ್ಲ.
ಓಕೆ, ಇದಕ್ಕೂ ಕಾಸ್ಟ್ಲಿ ಹಂಗಂದ್ರೆ ಇದು ಇದು ಎಷ್ಟು ಅಣ್ಣ ಇದು ಕೆಜಿ?
ಹಾಂ, ಇದು ಕಾಸ್ಟ್ಲಿ ಇದು. ಇದು ಅದಕ್ಕಿಂತ 100 ರೂಪಾಯಿ ಹೆಚ್ಚು ಕ್ವಿಂಟಲ್ ಕ್ವಿಂಟಲಿಗೆ.
100 ರೂಪಾಯಿ. 100 ರೂಪಾಯಿ ಆಯ್ತು ಒಂದು ಕ್ವಿಂಟಲ್ಗೆ.
ಹಾಂ, ಕ್ವಿಂಟಲಿಗೆ
ಹ್ಮ್ ಹ್ಮ್ ಹ್ಮ್
ಒಂದು ಕ್ವಿಂಟಲಿಗೆ 100 ರೂಪಾಯಿ ಜಾಸ್ತಿ ಅದಕ್ಕಿಂತ.
ಓಕೆ, ಸೊ ಇದು ಗುಂಡು.
ಇದು ಒಂದು ಕಡ್ಡಿ ಬರಲ್ಲ, ಒಂದು ಕಸ ಬರಲ್ಲ, ಕ್ಲೀನ್ ಅಗದಿ ಕ್ಲೀನ್, ಏನೇನು ಬರಲ್ಲ.
ಹಾ ಹಾ ಓಕೆ ಓಕೆ,
ಇದು ರಾತ್ರಿ ಮಕ್ಕೊಂಡಾಗ ಕಣ್ಣು ಮುಚ್ಕೊಂಡು ತಿನ್ಬೋದು.
ತಿನ್ಬೋದು.
ಹೌದು, ಒಂದು ಕಡ್ಡಿ ಒಂದು ಕಸ ಏನು ಒಟ್ಟ ಏನಿರಲ್ಲ, ಏನೇನೂ ಇಲ್ಲ, ಅಗದಿ ಕ್ಲೀನ್ ಇದೆ ಅಲ್ಲ.
ಹಾ ಓಕೆ, ಹೌದು ಹೌದು, ಕ್ಲೀನ್ ಆಯ್ತು, ಕ್ಲೀನ್ ಆಯ್ತು, ಕ್ಲೀನ್ ಆಯ್ತು.
ಹಾಂ, ಕ್ಲೀನ್ ಅಗದಿ.
ಸೊ ಇದು ಪುಟಾಣಿ, ಇದು ಗುಂಡು ಪುಟಾಣಿ.
ಹಾ ಹಾ, ಗುಂಡು ಪುಟಾಣಿ.
ಇದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸು?
ಇದು ಡಬಲ್ ಇರುತ್ತೆ, ಇದು ಸಿಂಗಲ್ ಬೇಳೆ, ಇದು ಗುಂಡು ಡಬಲ್ ಇರುತ್ತೆ.
ಹ್ಮ್ ಓಕೆ ಓಕೆ ಓಕೆ, ಇದು ಎಷ್ಟು ಕೆಜಿ ಇದು?
ಈಗ ಕೆಜಿ ಈಗ ಮಾರ್ಕೆಟಲ್ಲಿ ಇದು 70 ರುಪೀಸ್ ಸಿಗುತ್ತೆ. ಇದು 85 rupees, 85 rupees.
ಓಕೆ, 85 rupees.
ಹಾ, ಇದು 85 ರುಪೀಸ್.
ಇದು ಇದನ್ನೆಲ್ಲ ಯಾರು ತಗೊಂತಾರೆ? ಇದನ್ನ ಯಾರು ತಗೊಂತಾರೆ?
ಇದು ತಿನ್ಲಿಕ್ಕೆ ಮನೆಯವರು, ಇದು ಹೋಟೆಲ್ಗೆ ಹೋಗಿ ಜಾಸ್ತಿ ಹೋಗ್ತಾರೆ.
ಹ್ಮ್ ಇದು ಹೋಟ್ಲ್ಗೆ ಹೋಗುತ್ತೆ, ಇದು ಮನೆಯವ್ರು ತಿನ್ಲಿಕ್ಕೆ.
ಹಾ, ತಿನ್ಲಿಕ್ಕೆ ಮನೆಯವ್ರು ತಿನ್ಲಿಕ್ಕೆ. ಹಾ,
ಓಕೆ. ಹ್ಮ್ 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 ಸೊ ಇದು ಎಲ್ರದ್ದು ಡಿಫ್ರೆನ್ಸು.
ಹಾಂ
ಇದು ಬಂದ್ಬಿಟ್ಟು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಮನೇಲಿರೋರು ತಿನ್ನಕ್ ಬಳಸ್ತಾರೆ.
ಹಾಂ, ಕಾಸ್ಟ್ಲಿ ಆಗುತ್ತೆ. ಹಾಂ,
ಇದು ಹೋಟ್ಲು, ಅಂಗಡಿಗಳು ಮತ್ತೆ ಕಿರಾಣಿ ಅಂಗಡಿಗಳಲ್ಲೆಲ್ಲ ಇದನ್ನ ಬಳಸ್ತಾರೆ.
ಜಾಸ್ತಿ ಸೇಲ್ ಆಗುತ್ತೆ.
ಹಾ, ಸೊ ಇಲ್ಲಿಂದ ಸರ್ ಎಲ್ಲೆಲ್ಲಿಗೆ ಹೋಗುತ್ತೆ ನಿಮ್ಮ ಮಾಲು?
ಇಡೀ ಆಲ್ ಕರ್ನಾಟಕ ಹೋಗುತ್ತೆ.
ಕರ್ನಾಟಕ ಹೋಗುತ್ತೆ. ಕರ್ನಾಟಕ ಬಿಟ್ಟು ಬೇರೆ ಕಡೆ ಹೋಗುತ್ತೆ ಅಂದ್ರೆ ಎಲ್ಲಿ ಹೋಗುತ್ತೆ?
ಹಾಂ, ಹೋಗುತ್ತೆ, ಮಹಾರಾಷ್ಟ್ರ ಹೋಗುತ್ತೆ, ಸಾಂಗ್ಲಿ.
ಮಹಾರಾಷ್ಟ್ರ. ಹಾ ಸರ್, ಇಂತಿಂತದೇ ಕಸ್ಟಮರ್ಸ್ ಅಂತ ಮೊದಲೇ ಸೆಟ್ ಆಗಿರ್ತಾರ ನಿಮ್ಗೆ, ಅಥವಾ ಹೆಂಗೆ ಕಸ್ಟಮರ್ ಸಿಗೋದು ಹೆಂಗೆ?
ಆಮೇಲೆ ಇಲ್ಲ, ಏಜೆಂಟ್ ಇರ್ತಾರೆ, ಏಜೆಂಟ್ ಇರ್ತಾರೆ, ಏಜೆಂಟ್ರು ಹೋಗುತ್ತೆ ಮಹಾರಾಷ್ಟ್ರ.
ಏಜೆಂಟ್ ಇರ್ತಾರೆ. ಓಕೆ,
ಇಲ್ಲಿ ಲೋಕಲ್ ಎಲ್ಲ ನಮ್ದು ಓನರೇ ಕೊಡ್ತಾರೆ ಡೈರೆಕ್ಟ್.
ಓನರೇ.
ಹಾಂ
ಏಜೆಂಟ್ ಥ್ರೂ ಬಿಟ್ಟು ಇವಾಗೆಲ್ಲ ಏಜೆಂಟ್ ಎಲ್ಲ ಮೋಸ ಮಾಡ್ತಾರೆ ಅಂತಾರೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಹಾಂ,
ಅಂದ್ರೆ ಏನು ಏಜೆಂಟ್ ಏನಾದ್ರು ಮದ್ದಲ್ಲಿ?
ಇಲ್ಲ, ಆ ರೀತಿ ಏಜೆಂಟ್ ಇರೋದಿಲ್ಲ.
ಹಾ,
ಇರ್ತಾರೆ, ಎಲ್ಲೋ ಒಬ್ರು ಇರ್ತಾರೆ. ನಾವು ಅಂತ ಏಜೆಂಟ್ರಿಗೆ ಕೊಡುದಿಲ್ಲ, ಚೆನ್ನಾಗಿರೋ ಏಜೆಂಟ್ರಿಗೆ ಕೊಡ್ತೀವಿ, ಒಳ್ಳೆ ಏಜೆಂಟ್ರಿಗೆ ಕೊಡ್ತೀವಿ.
ಕೊಡಲ್ಲ. ಓಕೆ, ಕರ್ನಾಟಕ ಬಿಟ್ಟು ಹೊರಗಡೆ ಹೋಗುತ್ತಂದಾಗ ನಿಮ್ಗೊಂದು ಇನ್ಸೆಕ್ಯೂರ್ ಫೀಲ್ ಇರಲ್ಲ, ಯಾಕಂದ್ರೆ ಅವ್ರು ಎಷ್ಟಕ್ಕೆ ತಗೊಂಡು ಎಷ್ಟಕ್ಕೆ ಮಾರ್ತಾರೋ ಏನೋ, ನಾವ್ ಇಷ್ಟಕ್ಕೆ ಕೊಡಕ್ ಕುಂತೀವಿ ಅಂತ ಹಂಗೇನ್ ಇರಂಗಿಲ್ಲ ನಿಮಗೆ?
ಹಾಂ ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ, ನಮ್ದೇ ರೇಟ್ ಫೈನಲ್.
ಇಲ್ಲ.
ನಾವೇನ್ ರೇಟ್ ಕೊಡ್ತೀವಿ ಅವರು ಅದೇ ಕೊಡೋದು. ಇದು ಗುಂಡೆ ಹೇಳ್ತೀವಿ.
ಹಾ
ನೆಕ್ಸ್ಟ್ ನಮ್ಮ ಪ್ರಾಡಕ್ಟ್ ಅಲ್ಲಿ ಓಮ್ ಬ್ರ್ಯಾಂಡ್ ಅಂತ ಬರುತ್ತೆ.
ಹಾ,
ನೆಕ್ಸ್ಟ್ ಸೆಕೆಂಡ್ ಇದು Nandi brand, second brand.
okay, ಹಾ,
ಅದು first, third one Deepa gold, gold ಇದು ಗೋಲ್ಡ್ ಬ್ರ್ಯಾಂಡ್.
okay, ಓಕೆ, ಹ್ಮ್
ನಮ್ದು ಮೂರು ಬ್ರ್ಯಾಂಡ್ ಇದೆ. ಮೂರು ಬ್ರ್ಯಾಂಡ್ ಅಲ್ಲಿ ಇದನ್ನ ಪ್ಯಾಕಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್, ಓಕೆ
ಇದು ದೀಪಾ ಗೋಲ್ಡ್, ಇದು ದೀಪಾ ಗೋಲ್ಡ್ ಹಳೆ ಇದೆ. ಇದರಲ್ಲಿ ಒಳಗೆ ನಾವು ಕವರ್ ಹಾಕ್ತಿವಿ.
ಓಕೆ
ಕವರ್ ಹಾಕ್ಬಿಟ್ಟು ಪ್ಯಾಕ್ ಮಾಡ್ತೀವಿ ನಾ.
ಓಕೆ.
ಇದು ಹೊರಗೆ.
ಇದೊಂದು ಬ್ರ್ಯಾಂಡ್ ನಿಮ್ದು.
ಇದು ಒಂದು ಬ್ರ್ಯಾಂಡ್ ನಮ್ದು, Deepa brand, Deepa gold brand ನಮ್ದು.
ಓಕೆ, Deepa ಅನ್ನೋದು ಕೂಡ ಇವ್ರದೊಂದು ಬ್ರ್ಯಾಂಡು, ದೀಪಾ ಗೋಲ್ಡ್ ಹುರಿ ಕಡಲೆ ಅಂತ.
ಇದು ಗೋಲ್ಡ್ ಬ್ರ್ಯಾಂಡ್.
ಸೊ ಇವ್ರದೊಂದು ಬ್ರ್ಯಾಂಡು.
ಇದು
ಇದು ಇದು ಇದು
ಇದು ಪ್ಯಾಕಿಂಗ್ ಮಾಡೋ ಬ್ರ್ಯಾಂಡ್, Cover ಇದು ಬ್ರ್ಯಾಂಡ್ ಪ್ಯಾಕಿಂಗ್ ಮಾಡೋದು.
ಪ್ಯಾಕಿಂಗ್ ಮಾಡೋದು. okay, ಹ್ಮ್ ಹ್ಮ್.
ಅದ್ರ ಒಳಗಡೆ ಒಂದು ಕವರ್ ಬರುತ್ತೆ.
ಅದ್ರೊಳಗಡೆ ಕೂಡ ಪ್ಲಾಸ್ಟಿಕ್ ಕವರ್ ಕೂಡ ಇರುತ್ತೆ.
ಹಾ ಹಾ ಹಾ, ಪುಟಾಣಿ ಮಳೆಗೆ ಏನಾಗೋಲ್ಲ.
ಕಡ್ಲೆಗೆ ಜಾಸ್ತಿ ತೊಂದ್ರೆ ಅಂದ್ರೆ ಲೈಕ್ ಏನು ಆಗದೆ ಇರ್ಲಿ, ಕಡ್ಲೆ ಚೆನ್ನಾಗಿ ಹೋಗ್ಲಿ, ಚೆನ್ನಾಗಿ ರೀಚ್ ಆಗ್ಲಿ ಮಾರ್ಕೆಟ್ಗೆ ಅಂತ ಒಳ್ಳೆ ಪ್ಯಾಕಿಂಗ್ ಸಿಸ್ಟಮ್ ಕೂಡ ಇದೆ ಇವ್ರ ಹತ್ರ.
ಹಾ ಹಾ
ಸೊ ಇದರಲ್ಲಿ ಕಡ್ಲೆ ಪ್ಯಾಕ್ ಆಗುತ್ತೆ. 30 ಕೆಜಿ ಪ್ಯಾಕ್ ಇದು.
ಹಾ, ಎಲ್ಲ 30 ಕೆಜಿ ಪ್ಯಾಕ್.
30 ಕೆಜಿ ಪ್ಯಾಕ್ ಅಂದಾಜು 30 ಕೆಜಿಗೆ ಎಷ್ಟಾಗ್ಬೋದು ಅಣ್ಣ?
ಇದು 2550, 550.
2550 ಮಾರ್ಕೆಟ್ ಅಲ್ಲಿ.
ಮಾರ್ಕೆಟಲ್ಲಿ 1 ರೂಪಾಯಿ ಅವರು ಮತ್ತೆ ಇದು ಬರುತ್ತಲ್ಲ, ಖರ್ಚು ಇರುತ್ತಲ್ಲ, ಅವ್ರು 1 ರೂಪಾಯಿ 2 ರೂಪಾಯಿ ಲಾಭ ತೊಗೊಂಡು ಕೊಡ್ತಾರೆ.
ಹಾ ಹಾ ಹಾ, ಓಕೆ ಓಕೆ ಓಕೆ. 30 ಕೆಜಿ ಮೇಲೆ ಅಂದ್ರೆ ಇನ್ನೊಂದು 50 ರೂಪಾಯಿ ಜಾಸ್ತಿ ಆಗುತ್ತೆ.
50 ರೂಪಾಯಿ ಜಾಸ್ತಿ ಆಗುತ್ತೆ.
ಓಕೆ ಓಕೆ. ಸೊ ನೀವೇನಾದ್ರೂ ಇಲ್ಲಿ ತಗೊಂಡ್ರೆ ಒಂದ್ 2500 ಎಕ್ಸಾಂಪಲ್ ಆದ್ರೆ ಹೊರಗಡೆ ಮಾರ್ಕೆಟ್ ಅಲ್ಲಿ 2550 ಆಗುತ್ತೆ.
ಹಾಂ, 500, ಹಾಂ, 600. ಹಾಂ,
ಅವ್ರದ್ದು ಒಂದಿಷ್ಟು ಟ್ಯಾಕ್ಸ್ ಏನಿರುತ್ತೆ ಅದನ್ನೆಲ್ಲ ಆಡ್ ಮಾಡ್ಕೊಂಡು. ಅಣ್ಣ ನೆಕ್ಸ್ಟ್ ಯಾವ ಪ್ರಾಡಕ್ಟ್ ನಿಮ್ದು? ಇನ್ನೊಂದು ನಂದಿ ಪ್ರಾಡಕ್ಟ್.
ನೆಕ್ಸ್ಟ್ ನಂದಿ. ಹಾಂ, ಇದು first gold, next Nandi.
Okay, ಇದು ನಂದಿ.
ಹಾಂ, Nandi brand, Nandi brand cover ಇದೆ.
okay, ಇಲ್ಲಿ ನಂದಿ ಬ್ರ್ಯಾಂಡ್ ಇದೆ. ಓಕೆ ಓಕೆ ಓಕೆ, ತಗೋತೀನಿ. ಸೊ ಇದು ಬಂದು ಇವ್ರದ್ದು ಇನ್ನೊಂದು brand, Nandi brand.
ಹಾಂ, brand Nandi.
So Nandi brand ಅಂದ ತಕ್ಷಣ ದರ್ಶನ್ ಅವ್ರದ್ದು ಯಜಮಾನ ಮೂವಿ ನೆನಪಿಗೆ ಬರುತ್ತೆ ನಂಗೆ.
ಹಾಂ ಹಾಂ, Nandi brand.
Nandi brand, Nandi brand. So ಈ ಪುಟಾಣಿ ಇದರಲ್ಲಿ.
ಇದರಲ್ಲಿ ನಂದಿ ಬ್ರ್ಯಾಂಡ್.
ಸೊ ಅದಕ್ಕೂ 30 ಕೆಜಿಗೂ ಈ 30 ಕೆಜಿಗೂ ಡಿಫ್ರೆನ್ಸ್ ಇದೆನಾ?
ಇದು 30 ಕೆಜಿ ಜಾಸ್ತಿ ರೇಟ್ ಡಿಫ್ರೆನ್ಸ್ ಇದೆ. ಅದು ಗೋಲ್ಡ್ ಪುಟಾಣಿ ಬರುತ್ತೆ, ಇದು second quality.
ಹಾ, Second quality.
Second quality ಅಂದ್ರೆ ಇದು ರೇಟು ಸ್ವಲ್ಪ ಈಗ 83 ಇದೆ.
ಇದಕ್ಕೆ ಎಷ್ಟಣ್ಣ ಇದು? ಓಕೆ,
83 ಅಂದ್ರೆ 2000 450 ಅಷ್ಟೇ.
ಅಷ್ಟು ಬರುತ್ತೆ.
ಹಾ, ಅಷ್ಟು ಬರುತ್ತೆ. 2-3 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ.
ಅಂದ್ರೆ ಮಾರ್ಕೆಟ್ ಅಲ್ಲಿ ನಿಮ್ಗೆ ಇದೇ 2500 ಸಿಗುತ್ತೆ.
500 ಸಿಗುತ್ತೆ.
Okay, Nandi brand.
Yes, okay. ಹಾ ಹಾ, ಓಮ್ ಬ್ರ್ಯಾಂಡ್ ಗುಂಡು.
So final ಇವ್ರದೇ ಇನ್ನೊಂದು ಕಡಲೆ.
ಹ್ಮ್ ಹ್ಮ್ ಗುಂಡು.
ಸೊ ಅದು ಬಂದ್ಬಿಟ್ಟು ಗುಂಡು ಕಡಲೆ, ಗುಂಡು ಪುಟಾಣಿ ಅಂತ ಕರೀತಾರೆ ಇವರು.
ಹಾ, ಗುಂಡು ಪುಟಾಣಿ. ಇದಕ್ಕೆ ಓಮ್ ಬ್ರ್ಯಾಂಡ್ ಅಂತ ಇದೆ.
ಇದು ಕೂಡ ಓಮ್ ಬ್ರ್ಯಾಂಡ್.
ಹ್ಮ್ ಹಾ, ಓಮ್ ಬ್ರ್ಯಾಂಡ್.
ಇದಕ್ಕೊಂದು ಮತ್ತೊಂದು ಬ್ರ್ಯಾಂಡ್ ಇದೆ, ಅದು ಬಂದು ಓಮ್ ಬ್ರ್ಯಾಂಡ್ ಅಂತ. ಸೊ ಮತ್ತೆ ಓಮ್ ಅಂದ್ರೆ ಶಿವರಾಜ್ ಕುಮಾರ್ ಅವ್ರದ್ದು ಮೂವಿ ನೆನಪು ಬರುತ್ತೆ.
ಹಾ, ಶಿವರಾಜ್ ಕುಮಾರ್. ಹಾ, Brand.
So Om brand. So Om brand ಇದು ಒಂದು ಬ್ರ್ಯಾಂಡು.
ಹಾ, ಇದೇ ಪುಟಾಣಿ ತುಂಬ ಇದಕ್ಕೆ.
ಇದು ಈ ಕಡಲೆ ಏನಿದೆ ಗುಂಡು ಕಡಲೆ ಇದ್ರಲ್ಲಿ ಹೋಗುತ್ತೆ. ಇದು ಕೂಡ ತುಂಬಾ ಒಳ್ಳೆ ಕ್ವಾಲಿಟಿ ಇದು.
ಹಾ, ಒಳ್ಳೆ ಕ್ವಾಲಿಟಿ.
ಸೊ ಇದು ಎಷ್ಟು ಒಂದು 30 ಕೆಜಿಗೆ ಎಷ್ಟಾಗ್ಬೋದು ಇದು?
ಇದು ಸೇಮ್ ರೇಟ್, ನಂದಿ ಬ್ರ್ಯಾಂಡು, ಇದು brand same rate, same rate,
ಇದು ಬ್ರ್ಯಾಂಡ್ ಎರಡು same rate. Okay, Nandi ಮತ್ತೆ ಇದು ಎರಡು same brand, same rate.
same rate.
So market ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಇದು ಸಿಗೋದು ಕಡಿಮೆ ಅನ್ಕೊಂತೀನಿ ನಾನು.
ಹಾ, ಸಿಗುತ್ತೆ ಕಡಿಮೆ.
ಹಾ ಹಾ ಅದೇ ಇಷ್ಟು ಕ್ವಾಲಿಟಿ ಸಿಗೋದು ಕಡಿಮೆ ಅನ್ಕೊಂತೀನಿ.
ಹಾ, ಆರ್ಡರ್ ಇದ್ರೆ ಕೊಡ್ತೀವಿ ನಾವು. ಹಾ, ಸಿಗುತ್ತೆ.
ಹಾ, ಸೊ ಫೈನಲಿ ಲೈಕ್ ಇಲ್ಲಿಂದ ಪ್ಯಾಕ್ಗಳಾಗುತ್ತೆ 30 ಕೆಜಿದು ನಂದಿ ಬ್ರ್ಯಾಂಡು, ಓಮ್ ಬ್ರ್ಯಾಂಡು.
ಹ್ಮ್ ಹಾ ಹಾ ಹಾ, ನಂದಿ ದೀಪಾ ಗೋಲ್ಡ್.
ಅದಾದ್ಮೇಲೆ ಇನ್ನೊಂದು ಯಾವ್ದಣ್ಣ? ಓಮ್ ಮತ್ತೆ ನಂದಿ, ದೀಪಾ ಗೋಲ್ಡ್, ಈ ತರದ್ದು ಪ್ಯಾಕ್ ಗಳಾಗುತ್ತೆ.
ಹಾ, ಪ್ಯಾಕ್ ಆಗಿ, ಹಾ, ಪ್ಯಾಕ್ ಆಗಿಬಿಟ್ಟು,
ಆಗಿ ನೀವ್ ಹಂಗೆ ಬಂದ್ರೆ ಇಲ್ಲಿ ಈಗ ಆಲ್ರೆಡಿ ಒಂದು ಲೋಡ್ ಆಗ್ತಾ ಇದೆ, ನೀವು ನೋಡ್ತಿದ್ದೀರಾ.
ಹಾ, ಲೋಡ್ ಆಗಿದೆ.
ಬನ್ನಿ ಅಣ್ಣ, ಮುಂದೆ ಬನ್ನಿ.
ಹಾ ಹಾ
ಸೊ ಈ ಲೋಡು
ಹಾ,
ಸಾಂಗ್ಲಿಗೆ ಹೋಗ್ತಾ ಇದೆ, ಮಹಾರಾಷ್ಟ್ರದ ಸಾಂಗ್ಲಿಗೆ ಹೋಗ್ತಾ ಇದೆ.
ಮಹಾರಾಷ್ಟ್ರ. ಹಾ ಹಾ
ಸೊ ನಮಗೊಂದು ಹೆಮ್ಮೆ ಏನಂದ್ರೆ ನಮ್ಮೂರಿಂದ ಸಾಂಗ್ಲಿಗೆ ನಾವು ಪುಟಾಣಿಗಳನ್ನ ಕಳಿಸ್ತಾ ಇದೀವಿ.
ಹಾ ಹಾ, ಕಳಿಸ್ತಾ ಇರ್ತೀನಿ.
ಸೊ ಅಲ್ಲಿ ಸಾಂಗ್ಲಿ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಅಣ್ಣ ಅಂದಾಜು?
360.
360 ಕಿಲೋಮೀಟರ್ ಇಂದ ಬಂದು ನಮ್ಮಲ್ಲಿ ಪುಟಾಣಿಗಳನ್ನ, ಅಂದ್ರೆ ಒಂದು ರೋಣ, ಗದಗ ಜಿಲ್ಲೆಯ ರೋನ್ ತಾಲೂಕ್ನಿಂದ ಸಾಂಗ್ಲಿಗೆ ತಗೊಂಡ್ ಹೋಗ್ತಾರೆ ಅಂದ್ರೆ ಇಲ್ಲಿರೋ ಪ್ರಾಡಕ್ಟ್ ಎಷ್ಟು ಚೆನ್ನಾಗಿದೆ ಅಂತ ನಾನು ಹೇಳೋದೇ ಬೇಡ, ನಿಮ್ಗೆ ಅರ್ಥ ಆಗೋಗಿರುತ್ತೆ.
ಹಾ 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 ಹಾ
ಸೊ ದಯವಿಟ್ಟು ನಾನು ರೈತರಿಗೂ ಆಯ್ತು, ಇಲ್ಲಿರುವಂತ ಎಲ್ಲ ಲೈಕ್ ಮಾರ್ಕೆಟ್ ಇಲ್ಲಿರುವಂತ ಎಲ್ರಿಗೂ ಆಯ್ತು, ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಒಳ್ಳೆ ಪ್ರಾಡಕ್ಟ್ ಸಿಗ್ತಾ ಇದೆ ರೈತರಿಗೂ ಅಷ್ಟೇ. ಇಲ್ಲೇ ಕಾರ್ಖಾನೆ ಇದೆ, ನಿಮ್ ಕಡಲೆಗಳನ್ನ ಇಲ್ಲೇ ಕೊಡಿ ಒಳ್ಳೆ ರೇಟ್ಗೆ, ನಿಮ್ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಇಲ್ದೇನೆ ಇವ್ರು ಕೊಂಡ್ಕೊಂತಾರೆ, ಒಳ್ಳೆ ಕಡಲೆ ಕೂಡ ಕೊಡ್ತಾರೆ.
ಹಾ
ಅದಾದ್ಮೇಲೆ ನಮ್ಮ ಊರು ಕೂಡ ಬೆಳೆಯುತ್ತೆ ಇದರಿಂದ. ಇಲ್ಲಿಂದ ಕಡಲೆ ಬೇರೆ ಕಡೆ ಹೋಗುತ್ತೆ ಅಂದ್ರೆ ನಮ್ಮ ಊರ್ ಹೆಸರು ಕೂಡ ಮುಂದೆ ಹೋಗುತ್ತೆ ಅನ್ನೋದು ನನಗೆ ಹೆಮ್ಮೆ ಇದೆ. ಸೊ ಸರ್, ನಿಮ್ದು ಏನ್ ಕಾರ್ಖಾನೆ ಇದೆ ಅದು ನಮ್ಮೂರಿನ ಹೆಮ್ಮೆ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ.
ಹಾ ಹಾ
ಇಷ್ಟೊತ್ತವರೆಗೂ ನಮ್ ಜೊತೆ ಸಹಕರಿಸಿ ಇದನ್ನೆಲ್ಲ ಪ್ರಾಸೆಸ್ ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ತುಂಬಾ ಧನ್ಯವಾದಗಳು.
ಹಾ, ಧನ್ಯವಾದ, ಧನ್ಯವಾದ.